ಎಲ್ಲರಿಗೂ ನಮಸ್ಕಾರ, ನಾನು Aruna. ಇವತ್ತು ಬದನೆಕಾಯಿ ಮಸಾಲೆ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಬನ್ನಿ, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ನೋಡೋಣ. ಮೊದಲು ಬದನೆಕಾಯಿ ಒಂದು ಸ್ವಲ್ಪ, ಒಂದಿಷ್ಟು ಬದನೆಕಾಯಿ, ಕೊಬ್ಬರಿ ಒಂದು ಅರ್ಧ ಬಟ್ಲು, ಬೆಳ್ಳುಳ್ಳಿ ಒಂದು ಬಿಡಿಸಿಟ್ಟ ಬೆಳ್ಳುಳ್ಳಿ, ಶುಂಠಿ ಒಂದು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಟೊಮೆಟೊ ಒಂದೆರಡು ಹಚ್ಚಿಟ್ಕೊಳ್ಬೇಕು. ಒಗ್ಗರಣೆಗೆಲ್ಲ ಬಳಸಲು ಒಳ್ಳೆ ಎಣ್ಣೆ ಸ್ವಲ್ಪ, ಹಚ್ಚಿದ ಖಾರದ ಪುಡಿ ಸ್ವಲ್ಪ, ಧನಿಯಾ ಪುಡಿ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು, ದೊಡ್ಡದಾಗಿ ಹಚ್ಚಿಟ್ಕೊಂಡ ಈರುಳ್ಳಿ ಒಂದು ಅರ್ಧ, ಹಾಗೆ ಒಗ್ಗರಣೆಗೆ ಸಾಸಿವೆ, ಕರಿಬೇವು ಮತ್ತು ಚಿಕ್ಕದಾಗಿ ಹಚ್ಚಿಟ್ಟ ಅರ್ಧ ಈರುಳ್ಳಿ. ನೋಡಿ, ಬದನೆಕಾಯಿನ ಈ ಥರ ಕಟ್ ಮಾಡಿಕೊಂಡು ಇದರಲ್ಲಿ ಹುಳ ಇದೆಯಾ ಅಂತ ನೋಡ್ಕೊಳ್ಬೇಕು. ಈ ಥರ ಕಟ್ ಮಾಡಿಕೊಂಡು ನೀರಲ್ಲಿ ಹಾಕ್ಕೊಳ್ಬೇಕು. ನೋಡಿ, ಮೊದಲು ಮಸಾಲೆ ರುಬ್ಬಿಟ್ಕೊಂಡು ಬಿಡೋಣ. ಅದಕ್ಕೆ ಮಸಾಲೆಗೆ ಏನೇನು ಬೇಕೋ ಹಾಕ್ಕೊಳ್ಳೋಣ. ಮೊದಲು ಹಚ್ಚಿಟ್ಟ ಕೊಬ್ಬರಿ ಮತ್ತು ಅರ್ಧ ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಚ್ಚಿಟ್ಟ ಟೊಮೆಟೊ ಮತ್ತು ಹಾಗೆ ಅರಿಶಿನ ಒಂದು ಸ್ವಲ್ಪ, ಹಚ್ಚಿದ ಖಾರದ ಪುಡಿ, ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ನಾನು ಇಲ್ಲಿ 1.5 ಸ್ಪೂನ್ ಅಥವಾ 2 ಸ್ಪೂನ್ ಹಾಕ್ಕೊಳ್ತೀನಿ. ಹಾಗೆ ಧನಿಯಾ ಪುಡಿ, ಇದರಲ್ಲಿ ನಾನು ಚಕ್ಕೆ ಲವಂಗ ಎಲ್ಲ ಸೇರಿಸಿದ್ದೀನಿ ಪೌಡ್ರ್ ಮಾಡಬೇಕಾದ್ರೆ. ಇದು ಮನೆಯಲ್ಲೇ ಮಾಡಿರುವಂತಹ ಪೌಡ್ರ್ ಆಗಿದೆ. ಅದಕ್ಕೆ ನಾನು ಇದಕ್ಕೆ 1.5 ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ರುಬ್ಕೊಳ್ಳೋಣ. ನೋಡಿ, ಈ ಥರ ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ, ರುಬ್ಬಿರೋ ಮಸಾಲೆಯನ್ನು ಸ್ವಲ್ಪ ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ನೋಡಿ, ಈ ಬದನೆಕಾಯಿ ಮಧ್ಯದಲ್ಲಿ ಈ ಮಸಾಲೆಯನ್ನು ಇಡಬೇಕು. ಹೀಗೆ ಎಲ್ಲನೂ ಇಟ್ಕೊಳ್ಬೇಕು. ಮಸಾಲೆ ಎಲ್ಲ ಬದನೆಕಾಯಿ ಒಳಗಡೆನೂ ಈ ಥರ ಮಸಾಲೆಯನ್ನು ಇಟ್ಕೊಳ್ಬೇಕು.
ನೋಡಿ, ಬದನೆಕಾಯಲ್ಲೆಲ್ಲ ಮಸಾಲೆ ಥರ ತುಂಬಿಸಿಟ್ಕೊಳ್ಬೇಕು. ಈಗ ಹೇಗೆ ಮಾಡೋದು ನೋಡೋಣ ಬನ್ನಿ. ಬಾಣಲಿ ಕಾದಿದೆ ಚೆನ್ನಾಗಿ. ಇದಕ್ಕೆ ಇಷ್ಟು ಎಣ್ಣೆ ಹಾಕ್ಕೊಳ್ತೀನಿ, ಒಂದು ಸೌಟಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಸಾಮಾನ್ಯವಾಗಿ ನಾನೆಲ್ಲ ಅಡುಗೆಗಳಿಗೂ 2ರಿಂದ 3 ಸ್ಪೂನ್ ಮಾತ್ರ ಎಣ್ಣೆ ಬಳಸ್ತೀನಿ. ಇದಕ್ಕೆ ಇಷ್ಟೊಂದು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ನಾನು, ಯಾಕೆಂದರೆ ಇದು ಬದನೆಕಾಯಿ ಮಸಾಲೆ ಅಲ್ವಾ, ಅದಕ್ಕೆ. ಚೆನ್ನಾಗಿ ಕಾದಿದೆ. ಅದಕ್ಕೆ ಇದು ಒಗ್ಗರಣೆ ಕೊಟ್ಕೊಳ್ಳೋಣ. ಮೊದಲು ಸಾಸಿವೆ, ಸಾಸಿವೆ ಸಿಡಿತಾ ಇದೆ. ಸಿಡಿದಾದ್ಮೇಲೆ ಅದಕ್ಕೆ ಕರಿಬೇವು, ಕರಿಬೇವು ಆದಮೇಲೆ ಈರುಳ್ಳಿ, ಈರುಳ್ಳಿ ಒಂದು 2 ನಿಮಿಷ ರೋಸ್ಟ್ ಆಗಲಿ. ಈರುಳ್ಳಿ ಸ್ವಲ್ಪ ರೋಸ್ಟ್ ಆಗಿದೆ. ಆದಮೇಲೆ ನಾನು ಇದರಲ್ಲಿ ತುಂಬಿಸಿಟ್ಟ ಬದನೆಕಾಯಿನ ಇದರಲ್ಲಿ ಹಾಕ್ತೀನಿ. ಮಸಾಲೆ ತುಂಬಿಸಿಟ್ಟ ಬದನೆಕಾಯಿಯನ್ನು, ಯಾಕಂದರೆ ಬದನೆಕಾಯಿನೂ ಈರುಳ್ಳಿ ಜೊತೆ ಜೊತೆಗೇ ಸ್ವಲ್ಪ ರೋಸ್ಟ್ ಆಗಲಿ ಅಂತ. ಒಂದೆರಡು ನಿಮಿಷ ಇದೇ ರೀತಿ ರೋಸ್ಟ್ ಆಗಲಿ. ನೋಡಿ, ಬದನೆಕಾಯಿ ಸ್ವಲ್ಪ ರೋಸ್ಟ್ ಆಗಿದೆ. ಮಸಾಲೆ ಬದನೆಕಾಯಿ ಎಲ್ಲ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ. ಈಗ ಇದಕ್ಕೆ ರುಬ್ಬಿಟ್ಟ ಮಸಾಲೆಯನ್ನು ಹಾಕ್ಕೊಳ್ಳೋಣ. ಇದರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಬಗ್ಗಿಸ್ಕೊಳ್ಳೋಣ. ನೋಡಿ, ಈ ಥರ ಬಗ್ಗಿಸ್ಕೊಳ್ಳೋಣ. ಇದಕ್ಕೆ ರುಚಿ ಅದರಲ್ಲಿ ಸ್ವಲ್ಪ ಉಪ್ಪು ಹಾಕಿದ್ದೀವಿ ಬದನೆಕಾಯಿ ಮಸಾಲೆಯಲ್ಲಿ ತುಂಬಬೇಕಾದ್ರೆ. ಅದಕ್ಕೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ಬೇಕು. ಮಸಾಲೆ ಬೇಯ್ತಾ ಇದೆ, ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಒಂದು 10-15 ನಿಮಿಷ ಬೇಯಬೇಕು. ಬೇಯೋವರೆಗೂ ಬಿಡೋಣ. ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿಡ್ತೀನಿ ನಾನೀಗ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ, ಮೆದುವಾಗಿದೆ, ಬದನೆಕಾಯಿ ಬೆಂದಿದೆ. ಈಗ ಇಳಿಸ್ಕೊಳ್ಳೋಣ. ನೋಡಿ, ಬದನೆಕಾಯಿ ಮಸಾಲೆ ರೆಡಿಯಾಗಿದೆ. ಧನ್ಯವಾದಗಳು.